ರೈತ ಬಾಂಧವರೇ, ಈ ದಿನ ನಾವು ಒಂದು ಅರಿಶಿನ ಬೆಳೆಯನ್ನ ಬೆಳೆಯೋದ್ರ ಬಗ್ಗೆ ಚರ್ಚೆ ಮಾಡೋಣ. ಮುಖ್ಯವಾಗಿ ದೇಶದಲ್ಲಿ ಅರಿಶಿನವನ್ನ ಒಂದು ವಾಣಿಜ್ಯ ಬೆಳೆಯಾಗಿ ನಾವು ಬೆಳೀತಾ ಇದ್ದೀರಿ. ಕಾರಣ ಏನಂತಂದ್ರೆ, ಅರಿಶಿನ ಮನುಷ್ಯರ ಆರೋಗ್ಯಕ್ಕೆ ಪೂರಕವಾದ ಗುಣಗಳನ್ನ ಹೊಂದಿದೆ, ಅದು ಮಾರ್ಕೆಟಲ್ಲಿ ಬೇಡಿಕೆನೂ ಇದೆ, ಅದಕ್ಕೋಸ್ಕರ ನಾವು ಒಂದು ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇದ್ದೀರಿ. ಆದರೆ ಈ ಅರಿಶಿನವನ್ನ ಎರಡು ವಿಧಾನದಲ್ಲಿ ನಾವು ಬೆಳಿಬಹುದು. ಹೆಂಗೆ ಅಂತಂದ್ರೆ, ಒಂದು ರಾಸಾಯನಿಕ ಪದ್ಧತಿ, ಇನ್ನೊಂದು ಸಾವಯವ ಪದ್ಧತಿ. ಈ ಎರಡೂ ಪದ್ಧತಿಗಳಲ್ಲಿ ವ್ಯತ್ಯಾಸಗಳನ್ನ ನಾವು ಏನಂತ ತಿಳ್ಕೋಣ. ಯಾವುದು ಪ್ರಕೃತಿಗೆ ಪೂರಕವಾಗಿದೆ, ಆದಾಯ ಪೂರಕವಾಗಿದೆ ಅಂಥದ್ನ ನಾವೀಗ ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ ಅಂತ ನನಗೆ ಅನ್ಸತ್ತೆ. ಅದಕ್ಕೆ ನಾನು ಎರಡು ವಿಧಾನಗಳ ಬಗ್ಗೆ ನಿಮ್ಮ ಮುಂದೆ ನಾನು ಚರ್ಚೆ ಮಾಡ್ತೀನಿ. ಒಂದು, ರಾಸಾಯನಿಕ ರಸಗೊಬ್ಬರಗಳು ಮತ್ತು ತ್ಯಾಜ್ಯಗಳನ್ನ ಬಳಸಿ ಬೆಳೆಯುವಂತ ಒಂದು ವಿಧಾನ. ಇನ್ನೊಂದು, Dr.Soil ಮತ್ತು ತ್ಯಾಜ್ಯಗಳನ್ನ ಬಳಸಿ ಬೆಳೆಯುವಂಥದ್ದು ಮತ್ತೊಂದು ವಿಧಾನ. ಈಗ ನಾವು ಈ ರಾಸಾಯನಿಕಗಳನ್ನ ಬಳಸಿ ಬೆಳೆಯುವಂಥದ್ರಲ್ಲಿ ಮೊದಲನೇ ಪಾಯಿಂಟ್ ನಾವು ನೋಡಿದ್ರೆ, ಇದನ್ನ ಬಳಸೋದ್ರಿಂದ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳು ನಾಶ ಆಗ್ತವೆ ಮಣ್ಣಲ್ಲಿ. ಅಂದ್ರೆ ಸೂಕ್ಷ್ಮಾಣು ಜೀವಿಗಳಿರ್ಬೋದು, ಎರೆಹುಳುಗಳಿರ್ಬೋದು, ಇವು ನಾಶ ಆಗ್ತವೆ. ಯಾಕೆ ಅಂತಂದ್ರೆ ರಾಸಾಯನಿಕ ಗೊಬ್ಬರಗಳು ಅವು ಕೃತಕ ಪೋಷಕಾಂಶಗಳು. ಆ ಪೋಷಕಾಂಶಗಳು ನಮ್ಮ ಬೆಳೆಗೆ ಆಹಾರ, ಆದರೆ ನಮ್ಮ ಮಣ್ಣಿನ ಜೀವಿಗಳಿಗದು ವಿಷ. ಅದರಿಂದ ಆ ಮಣ್ಣಿನ ಜೀವಿಗಳು ನಾಶ ಆಗ್ತವೆ. ಅದೇ ಸಾವಯವ ಪದ್ಧತಿಯಲ್ಲಿ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳು ಅಭಿವೃದ್ಧಿ ಆಗ್ತವೆ. ಯಾಕೆ ಅಭಿವೃದ್ಧಿ ಆಗ್ತವೆ ಅಂತಂದ್ರೆ, ಎಲ್ಲಿ ಯಾವ ರೀತಿಯ ಆಹಾರ, ಈಗ ನೋಡಿ ಉದಾಹರಣೆಗೆ ಅರಣ್ಯ ದಟ್ಟವಾಗಿ ಬೆಳೆದರೆ ಅಲ್ಲಿ ಅರಣ್ಯ ಜೀವಿಗಳು ಹೆಚ್ಚಾಗ್ತವೆ. ಅದೇ ರೀತಿ ಮಣ್ಣಿನಲ್ಲಿ ತ್ಯಾಜ್ಯಗಳು ಹೆಚ್ಚಾದಾಗ ಮಣ್ಣಿನ ಜೀವಿಗಳ ಅಭಿವೃದ್ಧಿಯು ಹೆಚ್ಚಾಗ್ತದೆ. ಸೊ ಇಲ್ಲಿ ಈ ಸಾವಯವ ಪದ್ಧತಿಯಲ್ಲಿ ಮಣ್ಣಿನ ಜೀವಿಗಳು ತುಂಬಾ ತುಂಬಾ ಅಭಿವೃದ್ಧಿ ಆಗ್ತವೆ. ಇಲ್ಲಿ ಎರಡನೇ ಪಾಯಿಂಟ್ ಬಂದ್ರೆ, ರಾಸಾಯನಿಕ ಬಳಸಿರ್ತಕ್ಕಂಥದ್ರಲ್ಲಿ ತ್ಯಾಜ್ಯಗಳು ಖನಿಜೀಕರಣಗೊಳ್ಳುತ್ತವೆ. ಅಂದ್ರೆ ನಾವು ಕೊಟ್ಟಂತ ಯಾವುದೇ ತ್ಯಾಜ್ಯ ಇರಬಹುದು, ಅದು ಖನಿಜೀಕರಣ ಆಗ್ತದೆ. ಯಾಕೆ ಅಂತಂದ್ರೆ ಈ ತ್ಯಾಜ್ಯಗಳನ್ನ ಬಳಸಿಕೊಳ್ಳುವಂತ ಮಣ್ಣಿನ ಜೀವಿಗಳು ಮಣ್ಣಲ್ಲಿ ಇಲ್ಲದೆ ಇರುವಾಗ ಆ ತ್ಯಾಜ್ಯಗಳು ರೂಪಾಂತರಗೊಂಡು ಖನಿಜೀಕರಣಗೊಂಡು ಖನಿಜಗಳಾಗ್ತವೆ. ಈಗ ಉದಾಹರಣೆಗೆ ಮನೆಯಲ್ಲಿ ಆಹಾರ ಇದೆ ಅಂತ ಇಟ್ಕೊಳ್ಳಿ, ಸಾಕಷ್ಟು ಆಹಾರನ ಸಂಗ್ರಹಿಸಿದ್ರಿ ಅಂತ ಇಟ್ಕೊಳ್ಳಿ, ಅದು ಬಳಕೆ ಆಗದೆ ಇದ್ರೆ ಏನಾಗತ್ತೆ?
ಕೆಟ್ಟೋಗ್ತದೆ. ಅದಕ್ಕೆ ಬೇರೆ ಹುಳ ಅದು ಇದು ಬಿದ್ದು ವೇಸ್ಟ್ ಆಗ್ತದೆ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಸಹ ತ್ಯಾಜ್ಯಗಳು ಖನಿಜೀಕರಣ ಆಗಿ ಹೋಗ್ತವೆ. ಇನ್ನ ಸಾವಯವ ಪದ್ಧತಿಯಲ್ಲಿ ತ್ಯಾಜ್ಯಗಳು ಕಳಿಯುತ್ತವೆ. ಅಂದ್ರೆ ಈ ಮಣ್ಣಿನ ಜೀವಿಗಳು ಅದನ್ನ ಬಳಸ್ಕೊಂಡಾಗ ಆ ತ್ಯಾಜ್ಯಗಳು ಕಳಿಯುತ್ತವೆ ಸಾವಯವ ಪದ್ಧತಿಯಲ್ಲಿ. ಸೊ ನಂತರ ಇನ್ನು ಮೂರನೇ ಪಾಯಿಂಟ್ ನಾವು ಬಂದ್ರೆ ಸಾವಯವ ಇಂಗಾಲ ಕಡಿಮೆ ಆಗತ್ತೆ ರಾಸಾಯನಿಕ ಪದ್ಧತಿಯಲ್ಲಿ. ಯಾಕೆ ಅಂತಂದ್ರೆ ಯಾವಾಗ ತ್ಯಾಜ್ಯಗಳು ಕಳಿಯುವುದಿಲ್ವೋ ಆಗ ಆ ಒಂದು ಆರ್ಗ್ಯಾನಿಕ್ ಕಾರ್ಬನ್ನು ದಿನೇ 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 ಕಡಿಮೆ ಆಗ್ತಾ ಬರ್ತದೆ. ಇನ್ನು ಸಾವಯವ ಪದ್ಧತಿಯಲ್ಲಿ ಸಾವಯವ ಇಂಗಾಲ ಹೆಚ್ಚಾಗ್ತದೆ, ದಿನೇ ದಿನೇ ಆರ್ಗ್ಯಾನಿಕ್ ಕಾರ್ಬನ್ನು ಹೆಚ್ಚಾಗ್ತಾ ಹೋಗ್ತದೆ. ಸೊ ಅದನ್ನ ನಾವು ಆ ಒಂದು ಮಣ್ಣಿನಲ್ಲಿ ಗಮನಿಸ್ಲಿಕ್ಕೆ ಸಾಧ್ಯ ಇದೆ. ಇನ್ನು ರಾಸಾಯನಿಕದಲ್ಲಿ ನಾಲ್ಕನೇ ಪಾಯಿಂಟ್ ಬಂದ್ರೆ ಮಣ್ಣು ಫಲವತ್ತತೆಯನ್ನ ಕಳೆದುಕೊಳ್ತದೆ, ಮಣ್ಣೆಲ್ಲ ಬರಡಾಗ್ತದೆ. ಯಾಕೆ ಅಂತಂದ್ರೆ ಅಲ್ಲಿ ಮಣ್ಣಿನ ಜೀವಿಗಳೇ ಇಲ್ಲ ಅಂದ್ಮೇಲೆ ಮಣ್ಣು ಬರಡಾದಂಗೆ ತಾನೆ ಲೆಕ್ಕ. ಸೊ ಇನ್ನ ಸಾವಯವ ಪದ್ಧತಿಯಲ್ಲಿ ನೋಡಿದ್ರೆ ಮಣ್ಣು ಫಲವತ್ತತೆ ಹೆಚ್ಚಾಗತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ಜೈವಿಕ ಪರಿಸರ ಹೆಚ್ಚಾಗ್ತಾ ಇರೋದ್ರಿಂದ ಮಣ್ಣಿನ ಎಲ್ಲಾ ಗುಣಗಳು ಅಂದ್ರೆ ಮೂರು ಗುಣಗಳು, ಭೌತಿಕ ಗುಣ, ರಾಸಾಯನಿಕ ಗುಣ, ಜೈವಿಕ ಗುಣ ಕೂಡ ತುಂಬಾ ಅದ್ಭುತವಾಗಿ ಅಲ್ಲಿರ್ತದೆ. ಆದರೆ ರಾಸಾಯನಿಕ ಪದ್ಧತಿಯಲ್ಲಿ ಈ ಮೂರೂ ಗುಣಗಳು ಹಾಳಾಗಿರ್ತದೆ. ರಾಸಾಯನಿಕ ಕೃಷಿಯಲ್ಲಿ ಐದನೇ ಪಾಯಿಂಟ್ನ ನಾವು ಚರ್ಚೆ ಮಾಡೋದಾದ್ರೆ ಮಣ್ಣಿನ ಮೇಲ್ಪದರ ಗಟ್ಟಿಯಾಗತ್ತೆ. ಯಾಕೆ ಅಂತಂದ್ರೆ ಉಪಕಾರಿ ಜೀವಿಗಳೆಲ್ಲ ಅಲ್ಲಿ ನಾಶ ಆಗಿರುತ್ತೆ. ಆ ಎಲ್ಲಿ ಗಾಳಿ ಆಡಲೋ ಆ ಜಾಗದಲ್ಲಿ ಅಪಕಾರಿ ಜೀವಿಗಳು ಅಭಿವೃದ್ಧಿ ಆಗ್ತದೆ. ಮಣ್ಣು ಗಟ್ಟಿ ಆದ್ಮೇಲೆ ಮಣ್ಣಲ್ಲಿ ಗಾಳಿ ಆಡಲ್ಲ, ಅಪಕಾರಿ ಜೀವಿಗಳು ಅಭಿವೃದ್ಧಿ ಆಗ್ತದೆ. ಯಾವಾಗ ಅಪಕಾರಿ ಜೀವಿಗಳು ಅಭಿವೃದ್ಧಿ ಆಗ್ತದೋ ಅಂದ್ರೆ ರೋಗಾಣುಗಳು ನಮ್ಮ ಬೆಳೆಯಲ್ಲಿ ಬೇರುಗಳ ಅಭಿವೃದ್ಧಿ ಕುಂಠಿತಗೊಂಡು ಈ ಅಪಕಾರಿ ಜೀವಾಣುಗಳು ಬೇರುಗಳಿಗೆ ಇನ್ಫೆಕ್ಷನ್ ಆಗಿ ಆ ಬೆಳೆಗೂ ಸಹ ಬೆಳೆಗಳಲ್ಲಿ ಹೆಚ್ಚು ರೋಗಗಳನ್ನ ನಾವು ನೋಡುವಂಗಾಗಿದೆ. ಅದೇ ನೀವು ರ ಸಾವಯವ ಪದ್ಧತಿಯಲ್ಲಿ ಉಪಕಾರಿ ಜೀವಿಗಳು ಹೆಚ್ಚಾಗ್ತದೆ, ನಮಗೆ ಹೆಲ್ಪ್ ಮಾಡುವಂತ ಪೂರಕವಾದ ಜೀವಿಗಳು ಅಭಿವೃದ್ಧಿಯಾಗಿ ಅಲ್ಲಿ ಮಣ್ಣಲ್ಲಿ ಗಾಳಿ ಆಡ್ತಾ ಬಿಳಿ ಬೇರುಗಳ ಅಭಿವೃದ್ಧಿ ಹೆಚ್ಚಾಗತ್ತೆ. ಯಾವಾಗ ಬಿಳಿ ಬೇರುಗಳ ಅಭಿವೃದ್ಧಿ ಹೆಚ್ಚಾಗತ್ತೋ ಗಿಡಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಅಲ್ಲಿ ಯಾವುದೇ ರೋಗಗಳಿಗೆ ತುತ್ತಾಗಲ್ಲ. ಸೊ ಒಂದು ಉತ್ತಮವಾದ ಬೆಳೆನ ನಾವಲ್ಲಿ ನೋಡಬಹುದು. ಸೊ ಈಗ ನಾವು ಬೆಳೆ ವಿಚಾರದಲ್ಲಿ ಮಾತಾಡಿದ್ರೆ ಇಲ್ಲಿ ನೋಡಿ, ರಾಸಾಯನಿಕ ಕೃಷಿಯಲ್ಲಿ ಅರಿಶಿನವನ್ನ ಏನ್ ನಾವು ಬಿತ್ತನೆ ಮಾಡಿರ್ತೀರೋ ಅಲ್ಲಿ ಮೊಳಕೆ ಬರುವಂತ ಸಂಖ್ಯೆ ಕಡಿಮೆ ಇರ್ತದೆ. ಯಾಕೆಂತಂದ್ರೆ ಮಣ್ಣು ಗಟ್ಟಿ ಇರ್ತದೆ, ಆ ಮೊಳಕೆ ಹೆಚ್ಚು ಮೊಳಕೆ ಬರುವಂತ ಪೂರಕವಾದ ವಾತಾವರಣ ಮಣ್ಣಲ್ಲಿ ಇರಲ್ಲ. ಯಾಕಂದ್ರೆ ಜೈವಿಕ ಕ್ರಿಯೆ ಇರ್ಬೇಕಲ್ಲಿ, ಆ ಜೈವಿಕ ಕ್ರಿಯೆ ಇದ್ರೆ ಹೆಚ್ಚಿಗೆ ಬರ್ತಾ ಇತ್ತು, ಅದಿಲ್ಲದೆ ಇರೋದ್ರಿಂದ ಕಡಿಮೆ ಮೊಳಕೆಗಳಲ್ಲಿ ಬರ್ತವೆ. ಇನ್ನು ಸಾವಯವ ಪದ್ಧತಿಯಲ್ಲಿ ಮೊಳಕೆಯ ಸಂಖ್ಯೆ ಹೆಚ್ಚಾಗತ್ತೆ, ಬರುವಂತ ಮೊಳಕೆಗಳ ಸಂಖ್ಯೆ ಹೆಚ್ಚಾಗತ್ತೆ. ಕಾರಣ ಏನಂತಂದ್ರೆ ಉತ್ತಮವಾದ ಜೈವಿಕ ಕ್ರಿಯೆ ಮಣ್ಣಲ್ಲಿರ್ತದೆ, ಹ್ಯೂಮಸ್ ಹೆಚ್ಚಾಗಿರ್ತದೆ, ಹಂಗಾಗಿ ಮೊಳಕೆ ಸಂಖ್ಯೆನೂ ಹೆಚ್ಚಾಗಿ ಬರ್ತದೆ. ಅಲ್ಲಿ ಅರಿಶಿನದ ಗಾತ್ರ ಅಂದ್ರೆ ಇಳುವರಿ ಆ ಒಂದು ಸಾವಯವ ಪದ್ಧತಿಯಲ್ಲಿ ಹೆಚ್ಚಾಗಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ರೈತ ಬಂದವರೇ, ಎರಡೂ ವಿಧಾನಗಳನ್ನ ತಾವು ಗಮನಿಸ್ಕೊಂಡ್ರಿ. ಈಗ ಈ ಎರಡೂ ವಿಧಾನಗಳಲ್ಲಿ ವೈಜ್ಞಾನಿಕ ಯಾವುದು, ಅವೈಜ್ಞಾನಿಕ ಯಾವುದು ಅಂತ ನಾವು ನೋಡ್ತಾ ಹೊರಟ್ರೆ, ನಮ್ಮ ಈ ಜನರೇಷನ್ನು ಗಮನಿಸ್ಕೊಂಡಂಗೆ ಐವತ್ತು ಅರವತ್ತು ವರ್ಷಗಳಿಂದ ನಿರಂತರವಾಗಿ ನಾವು ಈ ರಾಸಾಯನಿಕ ಕೃಷಿ ವಿಧಾನವನ್ನ ಅಳವಡಿಸ್ಕೊಂಡು ಬಂದಿದ್ರಿ. ಇದರಿಂದ ಏನೆಲ್ಲ ಸಮಸ್ಯೆಗಳನ್ನ ನಾವು ಕಾಣ್ತಾ ಇದ್ರಿ ಅನ್ನೋದು ಪ್ರಾಯೋಗಿಕವಾಗಿ ನಾವಿಲ್ಲಿ ಅನುಭವಿಸ್ತಾ ಇದ್ದೀರಿ. ಏನೇನು ಆಗಿರ್ಬೋದು ಅಂತ ನೋಡಿದ್ರೆ ನೋಡಿ, ಸಾವಿರಾರು ವರ್ಷಗಳಲ್ಲಿ ಆಗದೆ ಇರುವಂಥದ್ದು ಈಗ ಒಂದು ಐವತ್ತರವತ್ತು ವರ್ಷದ ಈ ಗ್ಯಾಪಲ್ಲಿ ತಾಪಮಾನ ಹೆಚ್ಚಾಯಿತು, ಗ್ಲೋಬಲ್ ವಾರ್ಮಿಂಗ್ ಒಂದು. ಎರಡನೇದು ಮಣ್ಣು ಮಾಲಿನ್ಯ ಆಯಿತು, ಫಲವತ್ತತೆ ಕಳ್ಕೊಳ್ತು ಮಣ್ಣಿನ ಫಲವತ್ತತೆ. ಆ ಮಣ್ಣು ಮಾಲಿನ್ಯ ಆಗಿದ್ರಿಂದ ಇವತ್ತು ಆ ಕೃಷಿ ಭೂಮಿ ಮೇಲೆ ಬಿದ್ದಂತ ನೀರು ಎಲ್ಲಾ ಕಡೆನೂ ಹೋಗಿ ಆ ನೀರು ಮಾಲಿನ್ಯ ಆಗಿ ಇವತ್ತು ಹಳ್ಳಿ ಕಡೆ ಆ ನೀರನ್ನ ಕುಡಿಯೋಕ್ಕಾಗದೆ ಇವತ್ತು ನಾವು ಫಿಲ್ಟರ್ಸ್ನ ಎಲ್ಲ ಹಳ್ಳಿಯಲ್ಲೂ ಫಿಲ್ಟರ್ಸ್ನ ಬಳಸ್ಕೊಂಡು ಇವತ್ತು ಆ ನೀರನ್ನ ಕುಡಿಯುವಂತ ಒಂದು ಪರಿಸ್ಥಿತಿ ಇವತ್ತು ನಮಗೆ ಒದಗಿ ಬಂದಿದೆ. ಅದಾದ್ಮೇಲೆ ಇನ್ನ ಆಹಾರದ ವಿಚಾರ ಕೊಟ್ರೆ, ಆಹಾರ ಇವತ್ತು ಸಾಕಷ್ಟು ಒಂದು ರೆಸಿಡ್ಯೂ ವಿಷಕಾರಿಯಾಗಿದೆ. ಯಾಕೆ ಅಂತಂದ್ರೆ ಈ ರಾಸಾಯನಿಕಗಳನ್ನ ಬಳಸೋದ್ರಿಂದ ಮಣ್ಣಿಗೆ ರೋಗಗಳು ಹೆಚ್ಚಾಗಿ ಕೀಟನಾಶಕಗಳನ್ನ ಹೆಚ್ಚು ಬಳಸಿ ಆ ಕೀಟನಾಶಕಗಳು ಇವತ್ತು ನಮ್ಮ ದೇಹಕ್ಕೆ ಸೇರಿ ನಮ್ಮ ಆರೋಗ್ಯವನ್ನು ಕೆಡಿಸಿ ಇವತ್ತು ದೇಶದಲ್ಲಿ ಬಹಳ ಸಂಪದ್ಭರಿತವಾಗಿ ಬೆಳೀತಾ ಇದೆ ಇವತ್ತು ಹಾಸ್ಪಿಟಲ್ಸ್. ಸೊ ಅದು ಬಹಳ ಹೈಟೆಕ್ ಆಗಿ ಇವತ್ತು ಬೆಳೆಯೋದನ್ನ ನಾವು ನೋಡ್ತಾ ಇದ್ರಿ. ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಇವತ್ತಲ್ಲಿ ವ್ಯಯ ಮಾಡ್ತಾ ಇದ್ದೀರಿ. ಸೊ ಅದಕ್ಕೆ ನಮ್ಮ ಆಹಾರವೇ ಕಾರಣ ಅಂತಕ್ಕಂಥದ್ದು ಎಲ್ಲಾ ಸಾಮಾನ್ಯ ಜನಗಳ ಗಮನಕ್ಕೂ ಬಂದಿದೆ. ಆಮೇಲೆ ಮಳೆ ಕಾಲ ಕಾಲಕ್ಕೆ ಮಳೆ ಬೀಳ್ತಾ ಇಲ್ಲ. ಯಾಕೆ ಬೀಳ್ತಾ ಇಲ್ಲ ಅಂತಂದ್ರೆ ಆ ಭೂಮಿ ಫಲವತ್ತತೆ ಕಳ್ಕೊಂಡು ಮರಗಿಡಗಳ ಅಭಿವೃದ್ಧಿ ಪೂರ್ತಿ ಕಡಿಮೆ ಆಗಿರೋದ್ರಿಂದ ಇವತ್ತು ಕಾಲ ಕಾಲಕ್ಕೆ ಮಳೆನೂ ಬೀಳ್ತಾ ಇಲ್ಲ. ಅದಕ್ಕೆ ಇವತ್ತು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅಥವಾ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರ ಜವಾಬ್ದಾರಿ ಮಣ್ಣಿನ ಮಾಲಿನ್ಯದಿಂದ ಹೊರಗಡೆ ತರಬೇಕಾಗಿದೆ. ಭೂಮಿ ತಾಯಿನ ನಾವು ರಕ್ಷಿಸಬೇಕಾಗಿದೆ, ಆ ಭೂಮಿ ತಾಯಿಗೆ ಜೀವ ಕೊಡಬೇಕಾಗಿದೆ. ಆ ಒಂದು ಕೆಲಸ ಪ್ರತಿಯೊಬ್ಬರದ್ದು ಇದೆ. ಅದು ಮಾಡ್ಬೇಕಂತಂದ್ರೆ ಇವತ್ತು ಸಾವಯವ ಕೃಷಿ ಬಿಟ್ಟು ಬೇರೆ ಇನ್ಯಾವುದು ದಾರಿ ಇಲ್ಲ. ಅದಕ್ಕೆ ತಾವೆಲ್ಲರೂ ಸಹ ಸಾವಯವ ಕೃಷಿ ಸಾವಯವ ಕೃಷಿಯಲ್ಲಿ ಮಾಡೋದ್ರಿಂದ ಏನೆಲ್ಲ ಅನುಕೂಲಗಳಿದೆ ಅಂತಕ್ಕಂಥದ್ದು ತಮ್ಮ ಗಮನದಲ್ಲಿ ತಗೊಂಡು ಒಂದು ಪ್ರಯತ್ನ ಮಾಡಿದ್ದಾದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಇವತ್ತು ನನ್ನ ರೈತರು ಲಕ್ಷಾಂತರ ಜನ ಇವತ್ತು ಯಾವುದೇ ರಸಗೊಬ್ಬರಗಳನ್ನ ಬಳಸದೆ ಅದ್ಭುತವಾಗಿ ಹೆಚ್ಚಿನ ಇಳುವರಿ ತೆಗೆದು ಇವತ್ತು ತುಂಬಾ ಒಂದು ಆರ್ಥಿಕ ಪರಿಸ್ಥಿತಿನ ಸುಧಾರಿಸ್ಕೊಂಡು ತುಂಬಾ ಚೆನ್ನಾಗಿರ್ತಕ್ಕಂಥ ನಿದರ್ಶನಗಳು ಇವತ್ತು ನೀವು ಪ್ರತಿದಿನ ವಿಡಿಯೋದಲ್ಲಿ ನಮ್ಮ ರೈತರ ವಿಡಿಯೋಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸೊ ನೀವು ಸಹ ಆ ಥರ ಅಳವಡಿಸ್ಕೊಂಡು ನೀವು ಆರ್ಥಿಕ ಸುಸ್ಥಿರತೆ ಮತ್ತು ಮಣ್ಣಿನ ಸುಸ್ಥಿರತೆ ಮತ್ತು ಉತ್ತಮವಾದ ಆರೋಗ್ಯವನ್ನ ಗಳಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ವೀಕ್ಷಕರೇ, Dr.Soil ಬಳಸಿ ಸಾವಯವ ಪದ್ಧತಿಯಲ್ಲಿ ಅರಿಶಿಣವನ್ನು ಬೆಳೆದಿರುವ ನಮ್ಮ ರೈತರ ಅನುಭವದ ಮಾತುಗಳನ್ನು ಕೇಳೋಣ ಬನ್ನಿ.
ನಾನು ಮೂರು ವರ್ಷದಿಂದ Dr.Soil ಯೂಸ್ ಮಾಡ್ತಾ ಇದ್ದೀನಿ.
ಈಗ Dr.Soil ಬಿಡಾಕೈತೆ ನಾಲ್ಕನೇ ವರ್ಷ ರೀ ಇದು.
ಈಗ Dr.Soil ಅಂತ ಹೊಸದಾಗಿ ಬಂದತ್ರಿ, ಅದನ್ನ ಬಿಡಾಕೈತಿ ನಾಲ್ಕು ವರ್ಷ ಆತ್.
ಇದರಿಂದ ಸಾಕಷ್ಟು ನನಗೆ ಇಳುವರಿಲಿ ಮತ್ತೆ ವ್ಯತ್ಯಾಸ ಆಗಿದೆ.
ಭೂಮಿ ಒಳಗ ಫಲವತ್ತತೆ ಹೆಚ್ಚು ಬರತ್ರಿ,
ಬಾಳ ಡಿಫರೆನ್ಸ್ ಆಕತ್ರಿ.
ಸರ್ಕಾರಿ ಗೊಬ್ಬರ ಒಗಿತಿದ್ವಿ ರೀ, ಯಾವ ಪಕ್ಕ ಬರ್ತಿದ್ದಿಲ್ರಿ.
ಮೊದಲೆಲ್ಲ ಮಣ್ಣು ಗಟ್ಟಿ ಆಗ್ತಾ ಇತ್ತು ನಮ್ದು, ಈಗ ಮಣ್ಣು ಸಾಕಷ್ಟು ಮೃದು ಆಗಿದೆ, ಇಳುವರಿ ಸಂಖ್ಯೆ ಜಾಸ್ತಿ ಆಗಿದೆ, ಮಣ್ಣಲ್ಲಿ ತೇವಾಂಶ ಹಿಡಿದುಕೊಳ್ಳುವಂತ ಶಕ್ತಿ ಜಾಸ್ತಿ ಆಗಿದೆ, ಮಣ್ಣಿನಿಂದ ಬರ್ತಕ್ಕಂಥ ರೋಗಗಳ ಸಾಕಷ್ಟು ಕಡಿಮೆ ಆಗಿದೆ.
ನೆಲ ಮೆತ್ತಗ ಆದೈತ್ರಿ, ಮಿದು ಉದುರ ಆಕೈತ್ರಿ. ನಾವ್ ಹೆಂಗ್ ಹೇಳ್ತಿ ಹಂಗ ಅನುಕೂಲ ಆದಂಗ ಐತ್ರಿ. ಒಟ್ಟು ನಮ್
ನೆಲ ಸಾಯಿಲ್ ಹಾಕೋದ್ರಿಂದ ನೆಲ ಮಿದು ಆಕತ್ರಿ. ಕೆಮಿಕಲ್ಸ್ ಹಾಕಿರ ಬಿರ್ಸಾಕತ್ರಿ ನೆಲ ರೀ, ಗಟ್ಟಿ ಆಕತ್ರಿ, ಈಗ ಮಿದು ಆಕತ್ರಿ.
ಗಟ್ಟಿ ಆಕೈತಿ.
ಎಲ್ಲ ಮಿದು ಆಗೈತ್ರಿ. ಎರೆಹುಳ ಚಲೋ ಐತ್ರಿ,
ಬೇರುಗಳ ಸಂಖ್ಯೆ ಹೆಂಗಿದೆ?
ಚಲೋ ಐತ್ರಿ ಬೇರು.
ನೀರಿನ ಸಮಸ್ಯೆ ತುಂಬಾ ಇತ್ತು. ನಾವು ಆರ್ಗ್ಯಾನಿಕ್ ಬಂದ ತಕ್ಷಣ ಒಂದು ಸ್ವಲ್ಪ ಕಡಿಮೆ ಆಯ್ತು. ಮರಿಗಳು ಒಂದ್ ಬಡ್ಡಿಯಿಂದ ಸುಮಾರು ಎಂಟರಿಂದ ಹತ್ತು ಮರಿಗಳು ಉತ್ತಮ ಉತ್ತಮವಾಗಿ ಬೆಳೆದು ಬಂದಿರುತ್ತವೆ.
ಇಳುವರಿನೂ ಹೆಚ್ಚು ಬರತೈತ್ರಿ. ಇದಕ್ಕೆ ಅರಿಶಿನಕ್ಕೆ ಸದ್ಯಕ್ಕ ಮರಿನೂ ಬಾಳ ಬರಾಕೈತ್ರಿ.
ಮರಿನೂ ಹೆಚ್ಚಾಗೈತ್ರಿ, ಹೆಚ್ಚ ಇದು ಇಳುವರಿ ಐತ್ರಿ.
ಪ್ರತಿ ವರ್ಷದಿಂದ ವರ್ಷಕ್ಕೆ ಭೂಮಿಯ ಗುಣಮಟ್ಟ ಹೆಚ್ಚಾಗ್ತಾ ಬಂದಿದೆ.
ಕ್ವಾಲಿಟಿ ಚಲೋ ಐತ್ರಿ, ಶೈನಿಂಗ್ ಬರ್ತೈತ್ರಿ ಕಲರ್ ಒಳಗ.
Dr.Soil ಅಲ್ಲಿ ಇಳುವರಿ ಜಾಸ್ತಿ ಆಗಿದೆ.
ಹಾಂ ರೀ, ಇಳುವರಿ ಹೆಚ್ಚಾಗೈತಿ ಜಾಸ್ತಿ.
ರೋಗ ಬಾಧೆ ಕಡಿಮೆ ಆಗುತ್ತೆ, ಬೆಳೆಗಳಿಗೆ ರೋಗ ತಡೆದುಕೊಳ್ಳುವಂತ ಶಕ್ತಿ ಬರುತ್ತೆ.
ಈಗ ಒಟ್ಟ ರೋಗ ನಿರೋಧಕ ಶಕ್ತಿ ಇದ್ದಂಗ ಐತಿ ನೋಡ್ರಿ ಇದು ಒಟ್ಟ.
ನಾವು ಸಾವಯವನ ಮಾಡತ್ ಹೇಳ್ತಾರ, ಇದನ್ನ ಸಾಯಿಲ ಮಾಡತ್ ಹೇಳ್ತಾರ.
Dr.Soil ಹಾಕಿ ಮಾಡಿದ್ರೆ ಸರಳ ಆಕೈತಿ, ನೀರನ್ನು ಕಡಿಮೆ ಆಗ್ತೈತಿ, ನೆಲಾನು ಯಾವತ್ತು ತಾಕತ್ ಉಳ್ಕೋತೈತಿ,
ಸರಳ ಆಕತ್ರಿ, ಕಡಿಮೆ ಆತತ್ರಿ, ಹ್ಞೂ ತಾಕತ್ ಉಳ್ಕೋತತ್ರಿ. ನೀರ್ಗೂ ಅಸಲು ಬಾಳ ಹಿಡಿತೈತ್ರಿ, ತೆಗಿಬಹುದು.
ಕ್ವಾಲಿಟಿ ಮಾಲು ತೆಗಿಬಹುದು.
ಡಾಕ್ಟರ್ ಸಲಹೆ ಹಾಕಿ ಭೂಮಿ ಉಳಿಸ್ರಿ.
ನಿಮ್ಮ ಜಮೀನಿನಲ್ಲಿ ಸಾವಯವ ಕೃಷಿಯಲ್ಲಿ ಬಹುಬೆಳೆ ಪದ್ಧತಿಗಳನ್ನು ಅಳವಡಿಸಿಕೊಂಡು ಹೆಚ್ಚಿನ ಆದಾಯವನ್ನು ಗಳಿಸಲು ನಮ್ಮ ಕೃಷಿ ತಜ್ಞರ ಸಲಹೆಗಾಗಿ ಈ ನಂಬರ್ಗಳಿಗೆ ಕರೆ ಮಾಡಿ.